ಅಯ್ಯೋ ದೇವ್ರೆ, ಇದೇನಿದೆ ಸಂತ ಈ ಪಾಟಿ ಅಡ್ಕೊಂಡವಳೆ? ಹಾಂ, ಈ ಪಾಟಿ ಕಸ್ರು ಮಾಡ್ಕೊಂಡ್ರೆ ಅಡುಗೆ ಮನೆ ಹೆಂಗೆ? ಅಲ್ಲ, ಅವಳಿಗೆ ಜಾನ್ ಬೇಡವೆ? ಅಚ್ಕಟ್ ಮಾಡ್ಕೊಂಬನ, ವಾರ್ಣ ಮಾಡ್ಕೊಂಬನ, ಯಾರನ್ನ ಬಂದರು ಯೋ ನನ್ಕೊಂಡರು ಮನೆಗೆ ಬಂದರು ಅನ್ನೋದು ಏನನ ಐತೆ ಅವಳಿಗೆ? ಅಯ್ಯೋ ದೇವ್ರೆ, ಈ ಪೆದ್ ಮುಂಡೆ ಕೈಲೇ ಹೆಂಗೆ ಪೇಸಾಡೋದು ಏನು ಕತೆನೋ. ಯೋಟ್ ಬುದ್ಧಿ ಹೇಳ್ತೀನಿ, ನಿಮ್ಮ ಅತ್ತೆ ಕೈಲಿ ಬೈಸ್ಕೆ ಬೇಡ ಕಣೆ, ಅಚ್ಚುಕಟ್ಟು ವಾರ್ಣ ಕಲಿ ಅಂತ ಯೋಟ್ ಹೇಳಿರು ಆಟೆಯ. ಕಷಾಯ ಕಾಸಕ್ಕೆ ಒಂದು ಪಾತ್ರೆ ಇಲ್ಲ. ಹಾಂ, ಅಯ್ಯೋ, ಎಲ್ಲ ಮುಸ್ರೆ ಮಾಡಿ ಕುಂತೇವಳೆ. ಹಾಂ, ಅಯ್ಯೋ ದೇವ್ರೆ, ಈ ಹುಡುಗಿ ಏನು ಹುಡುಗಿನೋ ಏನು ಕತೆನೋ. ನಾನು ರಪ್ಪನ ಹುಡುಗ ಕಷಾಯ ಮಾಡಿ ಕುಡ್ಸಿರೆ ರಪ್ಪನ ಜಾದ್ ಬಿಡ್ತವೆ ಅಂದರೆ ಇಲ್ಲಿ ನೋಡಿದ್ರೆ ಯಾತದು ಕೈಗೆ ಸಿಗಲ್ಲ. ಅಯ್ಯೋ ದೇವ್ರೆ, ಈ ಸಣ್ಣ ತಾಯಿ ಸವಾಸಲ್ಲ. ಅವ್ರ ಅತ್ತೆ ಅದಕ್ಕೆ ಅವಳನ್ನ ಯಾವಾಗಲೂ ಉಕ್ಕು ತುಪ್ಪ ಹಾಕೋದು. ಹೇಳ್ತೀನಿ, ನಿಮ್ಮ ಅತ್ತೆ ತಗ ಬೈಸ್ಕೆ ಬೇಡ ಕಣೆ, ಅಚ್ಚುಕಟ್ಟಾಗಿ ಬದುಕು ಬಾಳು ಮಾಡು ಅಂತ. ನಾನು ಯೋಟ್ ಹೇಳಿರು ಈ ಪಿಳ್ಳಿಗೆ ಅರ್ಥನೇ ಆಗಲ್ಲ. ಏ ಹೋಗತ್ತಾಗೆ, ಈ ಹುಡುಗಿ ಏನು ಸೀಮೆ ಹುಡುಗಿನೋ ಏನೋ ಕತೆನ. ಅಯ್ಯೋ, ಹೆಂಗನ ಮಡ್ಕೊಂಬ್ಲಿ. ಇವಾಗ ಕಷಾಯ ತಕೊಂಡೋಗಿ ಕೊಡೋಣ, ಪಾಪ ಹುಡುಗ ನೋಡುತ್ತಾ ಐತಿ. ಆಗಳಿ ಈ ಸೋಸದು ಜಾಲ್ರ ಎಲ್ಲಿ ಕೇಳಿ ಪಿಳ್ಳೆ, ಎಲ್ಲೂ ಕಾಣಕ್ಕಿಲ್ವಲ್ಲ. ಅಯ್ಯೋ ದೇವ್ರೇ, ಈಗಳೇ ಇವಳು ಈ ಸಂಟ ಈ ಸವಾಸಲ್ಲ. ಓ, ಅಗೋಲ್ ಕಾಮಂಗೈತಿ ಪಾತ್ರೆಗೆ ಇಕ್ಕೇಳು. ಅಲ್ಲ, ರಾತ್ರಿ ತಿಂದಳು, ಪಾತ್ರೆ ಪಾತ್ರೆ ತೊಳ್ದಿಕ್ಕದಲ್ವೇ? ಹಾಂ, ಪಾತ್ರೆ ಒಂದು ಲಾಟ ಇದಾವೆ. ಹಾಂ, ಯಾತ್ಕೂ ಏನ್ಕನ ಬೇಕು ಅಂದ್ರೂ ಒಂದು ಸಿಗ್ತಾ ಇಲ್ವಲ್ಲ ಕೈಗೆ. ಹಾಂ, ಪಾತ್ರೆ ತೊಳ್ದಿಕ್ ಬಿತ್ಕೊಂಬಂದ್ಬಿಟ್ಟು ಎಲ್ಲ ತಿಂದು ತಿಂದು ಅಲ್ಲಲ್ಲೇ ಎಷ್ಟು ಬಿತ್ಕೊಂಡೆವಳಿ. ಅಯ್ಯೋ ದೇವ್ರೆ, ತಡಿ, ತೊಳ್ಕೊಂಡು ಈ ಕಷಾಯನ ಸೋಸ್ಕೊಂಡು ತಕೊಂಡು ಹೋಗೋಣ. ಅಯ್ಯ, ಜಾಲ್ರಯನ್ನು ತಕೊಂಬಂದೆ, ಈಗ ಕಬ್ಬಣದ ಕಡ್ಡಿನೇ ಕಾಣಿಸ್ತಾ ಇಲ್ಲ. ಅಯ್ಯೋ, ಏನು ಮಕ್ಳುತನ ಮಾಡ್ತಾಳೋ ಏನು ಕತೆನ. ಒಂದು ಹುಡಿಕೊಂಡ್ರೆ ಇನ್ನೊಂದು ಸಿಗಲ್ಲ. ಸರಿ ಸರಿ, ಈ ಸೌಟೆ ಐತಲ್ಲ, ಅದನ್ನೇ ಕಾಸಿ ಸುಮ್ಮನೆ ಹೋಗಿ ಇಕ್ಕದು ಹಸಿ ಬೋಯ್ಗೆ ಇಕ್ಕೊಂಬ್ತಾಳೋ ಯೋನು. ಅಯ್ಯೋ, ಹೋಗ್ಲಿ ಬಿಡತ್ತ, ಈ ಕಬ್ಬಣ ಸೌಟ್ನ ಇಕ್ಕಿ ಕಾಸ್ಕೊಂಡು ಒಂದಿಟ್ಟು ಸುಯಿ ಅನ್ಸ್ಕೊಂಡು ತಕೊಂಡು ಹೋಗೋಣ. ಪಾಪ ಹುಡುಗ ನಡುಗ್ತಾ ಐತೆ. ಅಯ್ಯೋ, ಈ ಸಣ್ಣ ತಾಯಿ ಸವಾಸ ಇಲ್ಲೆಲ್ಲ ಉಪವಾಸ ಹೋಗತ್ತಾಗೆ. ಅದಕ್ಕೆ ಇವಳು ಇವ್ರ ಅತ್ತೆ ತಾಗ ಆ ಪಾಟಿ ಬೈಸ್ಕೊಳೋದು. ಯೋಲ್ ಬೈಕಿ ಅಂತಾಳೆ ಈ ಅಜ್ಜಿ, ಸೌಟ್ನೆ ಒಲೆಕಿಕ್ಕೈತೆ ಅಂತ. ಏ, ಬೈಕೊಂಡ್ರು ಬೈಕಂತಾಳೆ ಸದ್ಯ, ಹುಡುಗಿನ ಹೆಚ್ಚಲ್ಲ ಈ ಸೌಟು. ಹೋಗೋಣ, ಹುಡುಗ ಮೊದಲೇ ಗಡ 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 ನಡುಗ್ತಾ ಐತಿ. ಪಾಪ ಕರಿಯ, ಸೊಳಿ ಕಮ್ಮಿ ಆತೇನಪ್ಪ? ಹಾಂ, ಸುಮ್ಕಿರಿನ ಸಣ, ಗಂಗಜ್ಜಿ ಕಷಾಯ ಕಸ್ಕೊಂಬತ್ತೈತೆ, ಕುಡಿಯುವಂತೆ. ಕುಡಿತಿದ್ದಂಗೆ ಜ್ವರ ಏಳ್ದ ಕೇಳ್ದ ಬಿಟ್ಟೋಗ್ತವೆ, ಹೆದ್ರಿಕೆ ಬೇಡ.
ಇಲ್ಲ ಅಮ್ಮ, ಇನ್ನ ಸೊಳಿ ಆಗ್ತೈತಿ. ಸೊಳಿ ಅಂದ್ರೆ ಸೊಳಿ ಆಗ್ತೈತಿ ಕಣಮ್ಮ. ಅಮ್ಮ, ಜ್ವರ ಬಿಟ್ಟವೆ.
ಹ್ಞೂ ಕಣ್ಲ ಕರಿಯ, ಮೈ ಒಂದಿಟ್ಟು ತಣ್ಣಗಾದಂಗೆ ಕಾಣ್ತೈತಿ, ಗೊತ್ತಿಲ್ಲ ಅಂದ್ರೆ ಇನ್ನೂ ಸುಡ್ತೈತೆ. ಆಗಲೇ ಒಟ್ಟು ಸುಡಲ್ಲ, ಈಗ ಕಷಾಯ ಕುಡಿ, ಎಲ್ಲ ಸುರಿ ಹೋಗ್ತೈತಿ. ಹ್ಞೂ, ಏನು ಹೆದ್ರಿಕೆ ಬೇಡ. ಅಲ್ಲ ಕಣೆ ಸಂತಾಯಿ, ಏನ ಜ್ವರ ಒಂದಿಟ್ಟು ಕಮ್ಮಿ ಆಗೇವೆ? ಮೈ ಒಂದಿಟ್ಟು ತಣ್ಣಗಾಗೈತೆ. ಏ ಪಾಪ, ಸೊಳಿ ಕಮ್ಮಿ ಆಗೈತೇನಪ್ಪ? ನೋಡ್ಕೋದು ಕಮ್ಮಿ ಆಗೈತೆ. ಇಲ್ಲ ಕಣ್ ಗಂಗಜ್ಜಿ, ಮೈ ಮಾತ್ರ ಹಂಗೆ ಬೇಯ್ತೈತೆ. ಸೊಳಿ ಮಾತ್ರ ಒಂದಿಟ್ಟು ಕಮ್ಮಿ ಆಗೈತೆ ಅಂತ ಅನ್ಕೊಂಡೆ. ಈ ಹುಡುಗ ನೋಡಿದ್ರೆ ಇಲ್ಲ ಅಮ್ಮ, ಇನ್ನ ಸೊಳಿ ಆಗ್ತೈತೆ ಅಂತೈತೆ. ಮೈ ಮಾತ್ರ ಹಂಗೆ ಬೇಯ್ತೈತೆ ಕಣೋ ಗಂಗಜ್ಜಿ. ಹೋಗತ್ತಾಗೆ ಅಜ್ಜಿ, ಈ ಕಷಾಯ ಕುಡ್ಸಿದ್ರೆ ಸೊರಿ ಹೋಗ್ತೈತೆ. ಅಲ್ಲ, ನೀನ್ ಈಟೋ ತಿಂತಕ ಕಷಾಯ ಮಾಡ್ಕೊಂಡ್ ಬಂದಮ್ಮ. ಒಂದಿಟ್ಟು ರಪ್ಪ ಮಾಡ್ಕೊಂಬರೋಣ, ಹುಡುಗಗ್ ಚೆನ್ನಾಗಿಲ್ಲ ಮಂಗಿಲ್ಲ. ನೀನ್ ಅಲ್ಲಿ ನೊಣ ನೊಣ ಅಂತ ಅಂತಿದ್ದೇನೋ. ಎಲ್ಲ ಇವಳಿ ಅಲ್ಲಿ ಕಷಾಯ ಸೋಸ್ಕೊಂಬನ ಅಂದ್ರೆ ಒಂದ್ ಜಾಲ್ರಿ ಇಲ್ಲ. ಆಮೇಲೆ ಕಬ್ಣದ ಕಡ್ಡಿ ಹುಡ್ಕಿದ್ ಕಬ್ಣದ ಕಡ್ಡಿ ಸಿಗಲ್ಲ. ಕಷಾಯ ಕಾಸ್ಕೊಂಬಕ್ಕೂ ಒಂದ್ ಪಾತ್ರೆ ಇಲ್ಲ. ಆಹಾ, ರಪ್ಪನ್ ಬರ್ಲಿಲ್ಲ, ರಪ್ಪನ್ ಬರ್ಲಿಲ್ಲ ಅಂತೀಯ. ಅಲ್ಲರಾದ್ರೂ ತಿಂದ್ ಬಿತ್ಕೊಂಡಲ್ಲ ಒಂದ್ ಕ್ಷಣ ಪಾತ್ರೆ ತೊಳ್ದಿಕ್ ಬಿತ್ಕೊಂಬ ತಾನೆ. ಮುಸ್ರೆ ಒಂದ್ ಲಾಟ್ ಹೊಟ್ಟಿದಿ ಹಂಗೇನ. ಆಹಾ, ನೀನ್ ಇರ್ವರ ಕಣೆ ನೀನು ಸಣ್ಣ ತಾಯಿ. ಆಹಾ, ನನ್ ಮೇಲೆ ಹೇಳ್ತೀಯ ನೀನು ರಪ್ಪನ್ ಕಾಸ್ಕೊಂಬರ್ಲಿಲ್ಲ ಅಂತ. ಅಲ್ಲಿ ನೀನೆಲ್ಲ ತೊಳೆದ ಇಕ್ಕಿದಿದ್ರೆ ಮುಸ್ರೆನ ರಪ್ಪನ ಆಗದಮ್ಮ. ನೀನ್ ಇರ್ವರ ನೀನು, ನಾನು ಯೋಟ್ ಬೈದ್ರು ನೀನ್ ಮಾಡೋದೇ ಮಾಡೋದು. ಹೇಳಿದ ಮಾತು ಅಂತ ಕೇಳಲ್ಲ. ನಿಮ್ಮ ಅತ್ತೆ ಅದಕ್ಕೆ ಕ್ಯಾಕ್ರಸ್ ಮಕ್ಕೋಗಿ ಅದು ನಿನ್ನ. ಬಾ, ನಿನ್ನ ಹಣೆ ಬರನೇ ಅಷ್ಟು ಉಗಿಸ್ಕೊಂಬದೆ ನಿನ್ನ ಹಣೆ ಬರ. ಹ್ಞೂ ಕಣ್ಣು ಗಂಗಜ್ಜಿ, ನಾನು ಮರ್ತೇ ಬಿಟ್ಟೆ ಮುಸ್ರೆ ತೊಳೆದಿಲ್ಲ ಅಂಬದ. ಅದು ರಾತ್ರಿ ಹುಡುಗ ಹೇಳಿನಲ್ಲ, ರಾತ್ರಿ ಎಲ್ಲ ಮುಲ್ಕದು ತಿಣ್ಕದು, ಆಮೇಲೆ ಗಡ ಗಡ ನಡುಗದು ನೋಡು, ಮೈ ಬೇರೆ ಬೇಯದಲ್ಲ. ಅದಕ್ಕೂ ಪಾತ್ರೆನೂ ತೊಳಿಲ್ಲ, ಏನೂ ಇಲ್ಲ. ತಿಂದು ತಿಂದು ಎಲ್ಲ ಅಲ್ಲಿ ಬಿಸಾಕಿ ಹಂಗೆ ಮನಿಕೊಂಬಿಟ್ವಿ. ಬೊಯ್ಕೆ ಬೇಡ, ನಾನು ಈ ಹುಡುಗಿಗೆ ಜ್ವರ ಕಮ್ಮಿ ಆಗೋದೇನೋ ಅವ್ರ ಅಪ್ಪಂಗೆ ಕುಡಿಸಿದ್ರೆ ಅಂತ ಹಂಗ ಒಂದೇ ಬೊಯ್ಕೊ ಬೇಡ ಕಣ್ ಗಂಗಜ್ಜಿ. ಅಯ್ಯ ಹೋಗ್ಲಿ ಬಿಡ ಸಣ್ಣ ತಾಯಿ, ನಾನೇನ್ ತಲೆ ಕೆಡಿಸ್ಕೊಂಬಲ್ಲ. ನೀನು ಅಂದ್ರೆ ಒಂದಿಟ್ಟು ಅಚ್ಚುಕಟ್ಟಾಗಿ ಒಕ್ಲ ಬತ್ತಾನ ಮಾಡದ ಕೋಲ್ತ್ಕ ಒಂದಂಗೆ ಹುಡುಗನ ಎಬ್ರುಸು, ಕುಡ್ಸಿ, ಇನ್ನೊಂದ ದಿಮ್ಮಂದ ರಗ್ ಒತ್ಸಿ, ಇಲ್ಲಾಂದ್ರೆ ಕಂಬ್ಳಿ ಕಂಬ್ಳಿ ಇದ್ರೆ ಒತ್ಸಿ. ಸುಮ್ಮನೆ ಕಂಬ್ಳಿ ಒತ್ಸಿದ್ರೆ ಒಂದ್ ಏಟಿಗೆ ಬ್ಯಾವತ್ತು ಜರೆಲ್ಲ ಬಿಟ್ಟೋಗ್ತವೆ. ಇಲ್ವೇ ಕಂಬ್ಳಿ? ಕಂಬ್ಳಿ ಇದ್ದಿದ್ರೆ ಚೆನ್ನಾಗಿರೋದಮ್ಮ. ಏ ಕಂಬ್ಳಿ ಇರಕ್ಕಿಲ್ಲ ಕಣ್ ಗಂಗಜ್ಜಿ, ನನಗೆ ಗೊತ್ತಿಲ್ಲಪ್ಪ, ನಮ್ಮ ಅತ್ತೆ ಹೊಲನ ಯೋತ್ಕಿ ತಿಕ್ಕೈತೆನ ಗೊತ್ತಿಲ್ಲ. ಅಂದಂಗೆ ಪಾಪ ಎದ್ದಳಪ್ಪ ಅಜ್ಜಿ, ಕಷಾಯ ಕಸ್ಕೊಂಬಂದೈತೆ ಕುಡಿಯೋದಳು, ರಪ್ಪನ ಜ್ವರ ಬಿಡ್ತವೆ, ಎದ್ದಳಪ್ಪ ಬಂಗಾರ, ಎದ್ದಳು ಜಾಣ ಮರಿ ಕಣಪ್ಪ, ಎದ್ದಳಪ್ಪ.
ಯಪ್ಪ, ಅಮ್ಮ, ಸೊಳಿ ಆಗ್ತೈತೆ ಕಣಮ್ಮ. ಯಪ್ಪ, ಸೊಳಿ ಆಗ್ತೈತೆ ಗಂಗಜ್ಜಿ, ರಪ್ಪನ್ ಕೊಡು, ಕುಡ್ದು ಮನೆ ಕೇಳ್ತೀನಿ, ರಪ್ಪನ್ ಕೊಡು ಗಂಗಜ್ಜಿ.
ತಾಳ ಪಾಪ, ಕುಡಿತಾಳಪ್ಪ ಜಾಣ ಮರಿ, ಕುಡ್ದು ರಪ್ಪನ ರಗ್ಗೊತ್ಕೊಂಡು ಬಿಕ್ಕೆಗೆ ಮನಿಕೆಂಬಿಡು. ಹೇಳ್ದೆ ಕೇಳ್ದೆ ಜರ ಬಿಟ್ಟು ಓಡೋಗ್ಬಿಡ್ತಾವ ನಿನ್ನ. ಹ್ಞೂ, ಕಷಾಯ ಕುಡಿತಿದ್ದಂಗೆನ ಸುಮ್ಮನೆ ರಗ್ಗುಬ್ರಕ್ಕೆ ಮನಿಕೆಂಬಿಡು, ಸೊರಿ ಹೋಗ್ತೈತೆ ಎಲ್ಲನ. ಏ ಸಂತೈ, ತಕಳೆ ಕುಡ್ಸು ಅವಳಿಗೂ ಕಷಾಯನ, ಸುಮ್ಮ ಕುಕಂಡು ನೋಡ್ತಾಳೆ. ತಳಪ ಕರಿಯ ಕುಡಿ ಜಾಣ ಮರಿ, ರಪ್ಪನ್ ಕಷಾಯ ಕುಡ್ದು ಹಂಗೆ ಮನಿಕೆಂಬಿಡು. ಹ್ಞೂ, ಸರಿ ಹೋಗ್ತೈತೆ ಎಲ್ಲಾನ, ತಗ ಕುಡಿ.
ಯಪ್ಪ, ಯಮ್ಮ, ನಾನ್ ಕುಡಿಯಲ್ಲ. ವಾಂತ್ ಬರ್ತೈತಮ್ಮ, ನಾನಂತೂ ಕುಡಿಯಲ್ಲ.
ಏ ಪಾಪ, ಇಸಾದ್ರೂ ಬೆಲ್ಲ ತಕೊಂಬಂದಿದ್ದೀನಿ, ಕುಡಿತಿದಂಗೆ ಬೆಲ್ಲ ಬಾಯಕ್ಕೆ ಹಾಕಿ ಮಿಂತೆ ಸೀಗಾಗುತ್ತೆ. ಕುಡಿಯಪ್ಪ, ಜಾಣ ಮರಿ ಕುಡಿಯಲ್ಲ ಅನ್ಬಾರ್ದು, ಇಲ್ಲಾಂದ್ರೆ ಜರ ಜಾರ್ ಬಿಡಲ್ಲಪ್ಪ. ಜಾಣ ಮರಿಯಲ್ಲೇನಪ್ಪ ನೀನು, ಕುಡಿಯಪ್ಪ ಕರಿಯ. ಹ್ಞೂ ಕಣ್ಲ ಕರಿಯ, ಕುಡಿಯಪ್ಪ ಜಾಣ ಮರಿ. ಆಮೇಲೆ ನಿಮ್ಮ ಅಪ್ಪ ಏನಿಲ್ಲ ಜಾರ್ ಬಿಡ್ದಿದ್ರೆ ಪ್ಯಾಟೆ ಕರ್ಕೊಂಡೋಗಿ ಸೂಜಿ ಸೂಜಿ ಮಾಡಿಸ್ಕೊಂಬಂದ್ಬಿಡ್ತಾನೆ. ಹ್ಞೂ, ಕುಂಡಿಗೆ ಏನಿಲ್ಲ ಎಟ್ಟು ಬಿಡ್ತಾರೆ ಡಾಕುಟ್ರು. ಅದಕ್ಕೆ ಹೇಳೋದು, ಈ ಕಷಾಯ ಕುಡಿದ್ರೆ ಜಾರ್ ಬಿಡ್ತಾವಿಲ್ಲ ಆದ್ರೆ ನಿಮ್ಮ ಅಪ್ಪ ಪ್ಯಾಟೆ ಕರ್ಕೊಂಡೋಗಿ ಕುಂಡಿಗೆ ಸೂಜಿ ಮಾಡಿಸ್ಕೊಂಬಂದ್ಬಿಡ್ತಾನೆ. ಕುಡಿಯಪ್ಪ, ಕಣ್ಣು ಮುಚ್ಕೊಂಡು ಕುಡಿದ್ಬಿಟ್ಟು ಬೆಲ್ಲ ಬಾಯಕ್ಕೆ ಹಾಕಿ ಸುರಿ ಹೋಗ್ತೈತಿ, ಏನೂ ಆಗಲ್ಲ, ವಾಂತಿನೂ ಬರಲ್ಲ ಗೀಂತಿನೂ ಬರಲ್ಲ.
ಯಪ್ಪ ಇಲ್ಲ ಕಣಮ್ಮ, ನನ್ ಕೈಲಂತೂ ಕುಡಿಯಕ್ಕಾಗಲ್ಲ. ಇಸು ಮುದ್ದೆ ಆಗೈತಿ, ಅದ್ರ ವಾಸನೆ ಕುಡಿತಿದಂಗೆ ವಾಂತಿ ಬರ್ತೈತಿ. ಯಪ್ಪ ಇಲ್ಲ ಕಣಮ್ಮ, ನನ್ ಕೈಲಿ ಕುಡಿಯಕ್ಕಾಗಕ್ಕಿಲ್ಲ.
ಏ ಪಾಪ, ನೋಡೀಗ ನಿಮ್ಮ ಅಪ್ಪ ಬಂದು ಸರಿಯಾಗಿ ಯೋರಿಕ್ತಾನೆ, ತಿರುಗಿದ್ದಿದ್ದು ಜಾರ್ ಬರ್ತಾವೆ. ಯೋರಿಕ್ಕದು ಒಂದೇ ಅಲ್ಲ, ನಿಮ್ಮ ಅಮ್ಮ ಹೇಳ್ದಂಗೆ ಪ್ಯಾಟಿ ಕರ್ಕೊಂಡೋಗಿ ಕುಂಡಿಗೆ ಎರಡು ಕುಂಡಿಗೆ ಸೂಜಿ ತಾಂಡ್ ಚುಚ್ಚು ಬಿಡ್ತಾರೆ. ಆವಾಗ ಯಪ್ಪೋ ಯಮ್ಮೋ ಅಂತ ಬಡ್ಕೊಂಡ್ರು ಬಿಡಲ್ಲ ಡಾಕುಟ್ರು. ಸುಮ್ಮನ ಹೇಳಿದ ಮಾತು ಕೇಳು, ಕುಡಿ, ಕಷಾಯ ಕುಡಿ. ಕೈಯಾಗ ನನ್ನ ಕೈಯಾಗ ಬೆಲ್ಲ ಐತೆ, ಬೆಲ್ಲ ತಿಂಬಿ ಅಂತೆ. ಹ್ಞೂ ಕಣ್ಲ ಕರಿಯ, ಹಠ ಮಾಡಬಾರ್ದಪ್ಪ, ಜಾಣ ಮರಿಯಲ್ಲೇನಪ್ಪ ನೀನು. ಕಣ್ಣು ಮುಚ್ಕೊಂಡು ಹಂಗೆ ಕುಡಿದ್ಬಿಟ್ಟು ಹಂಗೆ ರಪ್ಪನ್ ಬೆಲ್ಲ ಬಾಯಕ್ಕೆ ಬಾಯೆಲ್ಲ ಸೀಗಾಗ್ತೈತಲ್ಲ, ವಾಂತಿ ಬರಲ್ಲ.
ಯಪ್ಪ ಯಮ್ಮ, ನೀನ್ ಯೋಟ್ ಹೇಳಿರು ಕೇಳಲ್ಲ. ಕೊಡು ನೋಡೋಣ, ಕುಡಿತೀನಿ. ಏನನ ವಾಂತಿ ಬಂದ್ರೆ ಹೆಂಗನ ಮಾಡ್ಕ ನೀನೇ. ಇಲ್ಲ ಎಲ್ಲ ವಾಂತಿ ಮಾಡ್ಕೊಂಡ್ ರಚ್ಕೆಟ್ ಮಾಡೋದ್ ನೀನೇನ, ಹೆಂಗನ ಮಾಡ್ಕ. ಕೊಡು, ಕುಡಿತೀನಿ.
ಏ ಪಾಪ ಪಾಪ, ಹಂಗೊಂದ್ಬೇಡ ಹಂಗೊಂದ್ಬೇಡ, ಹೊಲ್ಗದೆ ಹಾಕ್ಯಂಡು ಕಣ್ಣು ಮುಚ್ಕೊಂಡ್ ಕುಡಿದು ಬಿಡು, ಸುರಿ ಹೋಗ್ತೈತಿ. ಬೆಲ್ಲ ಕೊಡ್ತೀನಿ, ಬೆಲ್ಲ ಕೊಡ್ತೀನಿ, ಕಣ್ಣು ಮುಚ್ಕೊಂಡ್ ಕುಡಿಯಪ್ಪ, ಜಾಣ ಮರಿ ಕಣಪ್ಪ ಕರಿಯ. ಏ ನಮ್ಮ ಹುಡುಗ ಐತೆ, ಕುಡಿಯೋದೇ ಇಲ್ಲ ಕಣೆ ಸಣ್ಣ ಈ ಕರಿಯ ಬೋಲ್ ಚೆನ್ನಾಗಿ ಕುಡಿತಾವ ನಮ್ಮ ಕಷಾಯನ. ಜಾಣ ಮರಿ ಕಣಪ್ಪ ನಮ್ಮ ಹುಡುಗಗೆ. ನಂಗೆ ಕೆಡು ಕಣ್ ಮೂಗ ಬಿಗ್ಗಿಯಾಗಿ ಇಟ್ಕೊಂಡು ಹೋಯ್ತೀನಿ ಒಳ್ಳೆ ತಕೊಂಡು. ನಮ್ ಕರಿ ಹಂಗಲ್ಲಪ್ಪ, ಜಾಣ ಮರಿ ಇವನು. ಕುಡಿಯಪ್ಪ ಕರಿಯ, ಜಾಣ ಜಾಣ ಕಣಪ್ಪ ನೀನು. ಹಂಗೇನ್ ಗಂಗಜ್ಜಿ, ಹಂಗ ನಮ್ ಕರಿಯನೇ ವಾಸಿ ಅಮ್ಮ. ಜಾಣ ಮರಿ ಕರಿಯ ಎಂತ ಚೆನ್ನಾಗಿ ಕುಡಿತೈತಿ. ಕುಡಿಯಪ್ಪ ಜಾಣ ಮರಿ. ಗಂಗಜ್ಜಿ ತಗೆ ಬೆಲ್ಲ ಐತಿ, ಬೆಲ್ಲ ಕೊಡ್ತೀನಿ, ಕುಡಿತಿದಂಗೆ ಬಾಯಕ್ಕೆ ಹಾಕಿ ಮಿಂತೆ ಸೊರಿ ಹೋಗ್ತೈತಿ. ನೋಡು ಗಂಗಜ್ಜಿ, ನಮ್ ಕರಿಯನ್ ನೋಡು, ನಿಮ್ ಹುಡುಗನ್ ಕರ್ಕೊಂಬಂದು ತೋರ್ಸು, ನೋಡು ಕರಿಯ ಎಂತ ಚೆನ್ನಾಗಿ ಕಷಾಯ ಕುಡಿತಾನೆ ಅಂತನ.
ಅನ್ನ ಕುಡ್ದಿ, ಬೆಲ್ಲ ಬೆಲ್ಲ ಕೊಡಮ್ಮ. ಯಪ್ಪ, ವಾಂತಿ ಬರ್ತೈತೆ. ಅಮ್ಮ, ಬೆಲ್ಲ ಬೆಲ್ಲ.
ಏ ತಗೊಳ್ಳ ಪಾಪ, ತಗ ತಗ, ಬೆಲ್ಲ ತಿಂತಕ, ಬಾಯಕ್ಕೆ ರಪ್ಪನ ಇಲ್ಲ ಅಂದ್ರೆ ವಾಂತಿ ಬರ್ತೈತಿ. ಹಾ, ಚೆನ್ನಾಗಿ ಹೋಗಿ ತಿಂದೆ ಅನ್ಲ ಪಾಪ, ವಾಂತಿ ಬರಂಗ ಆಗುತ್ತೆ ಅಂತಿದ್ದಲ್ಲಿ ಸುರಿಯುತ್ತೆ ಅನ್ಲ ಕರಿಯ.
ಅಜ್ಜಿ, ಸರಿ ಆತು. ಕಷಾಯ ಕುಡ್ದಿದ್ದೀನಲ್ಲ, ಬಿಡ್ತಾವ? ಯಾವಾಗ ಬಿಡ್ತಾವ ಗಂಗಜ್ಜಿ ಜರ?
ಯಾ, ಇನ್ನ ಶಣ ಕಣ್ಲ ಕರಿಯ, ಬಿಡ್ತವೆ. ನೀನೇನು ಚಿಂತೆ ಮಾಡ್ಬೇಡ. ಏ ಸಂಟೈ, ಆ ಹುಡುಗುಗೆ ದಿಮ್ಮಂದೊಂದು ಇನ್ನೊಂದು ರೊಗ್ಗೊತ್ಸು. ಕಂಬ್ಳಿಯಲ್ಲಿ ಕೆತನ ಮತ್ತೆ ಗೊತ್ತಿಲ್ಲ ಅಂತೀಯ. ರೊಗ್ಗೊತ್ಸು. ಆ ಹುಡುಗ ಚೆನ್ನಾಗಿ ರೊಗ್ಗೊತ್ಕ ಮನಿ ಕೇಳ್ರಿ ಬ್ಯಾವ್ತೈತಲ್ಲ, ಬ್ಯಾವ್ತಾಗ ಜರ ಹೇಳ್ದ ಕೇಳ್ದ ಹೋಗ್ತವೆ. ಏ ಪಾಪ ಕರಿಯ, ಸುಮ್ಕಿರಿ, ಅದ್ರಕ್ಕೆ ಬೇಡ, ಈಗ್ಲಾಗ್ಲ ಬಿಡ್ತವೆ ಜರ. ಹಂಗು ಬಿಡ್ದಿದ್ರೆ ಸಂಟೈ ಬೈನಾಗೊಂದುಟೆಯ ಕಷಾಯ ಒಯ್ಯನ, ಅವಾಗ ಹೇಳ್ದ ಕೇಳ್ದ ಬಿಟ್ಟು ಓಡೋಗ್ತವೆ.
ಬೋಯ್ನಾಗ್ಲೂ ಕಷಾಯ ಕುಡಿಬೇಕೆ? ಯಪ್ಪ ದೇವ್ರೆ, ಯಮ್ಮೋ, ನನ್ ಕೈಲಂತೂ ಆಗಕ್ಕಿಲ್ಲ. ಯಪ್ಪ, ನಾನಂತೂ ಕುಡಿಯಲ್ಲಪ್ಪ. ಅಪ್ಪ ಯಾ ಪ್ಯಾಟಿ ಕರ್ಕೊಂಡು ಹೋಗಿ ಸೂಜಿ ಮಾಡ್ಸಿರೋ ಪರವಾಗಿಲ್ಲ, ನಾನಂತೂ ಈ ಕಷಾಯ ಕುಡಿಯಲ್ಲಮ್ಮ. ಈ ಸಾಂಗ್ರೆ ಈ ಯಪ್ಪನೇ, ಒಂದೀಟ್ ವಾಸನೆ ಕುಡಿದ್ರೆ ವಾಂತಿ ಬರ್ತೈತಿ. ಹೆಂಗ ಹಂಗಿವಾಗ ಕುಡ್ದಿದೀನಿ. ಬೋಯಿನಾಗಂತೂ ನಾನಂತೂ ಕುಡಿಯಲ್ಲ ಯಮ್ಮ, ಹೇಳಿದೀನಿ ಈಗ್ಲೇ, ಕಾಸ್ ಬೇಡ, ನಾನಂತೂ ಕುಡಿಯಲ್ಲ ಯಮ್ಮ.
ಪಾಪ, ಇವಾಗ ಕುಡ್ಸಿದೀವಲ್ಲ, ಅಷ್ಟ್ ಕುಡ್ಸಲ್ಲ, ಅದಕ್ಕೂ ಕಮ್ಮಿ ಕುಡ್ಸೋದು. ಒಂದ್ ಈಟೇಟ್ ಕುಡಿಸ್ತೀವ ಅಲ್ಲೇನ್ ಗಂಗಜ್ಜಿ? ಈಗ ಅಂದ್ರೆ ಶಾನೆ ಜರ ಇದಾವೆ. ಈಗ ಒಂದಿಟ್ ಕುಡ್ದಿದ್ಯಲ್ಲ, ಈಗ ಬಿಡ್ತವೆ. ಇನ್ನೊಂದ್ ಈಸ್ ಇರ್ತಾವಲ್ಲ, ಅದಕ್ಕೆ ಒಂದ್ ಈಟೇಟ ಕಷಾಯ ಕುಡ್ಸೋದು ಅಷ್ಟೇನ. ಹ್ಞೂ, ಎದಕ್ಕೆ ಬೇಡ, ಶಾನೆ ಕುಡ್ಸಲ್ಲ. ಇವಾಗ ಕುಡ್ಸಿದೀವಲ್ಲ, ಅದ್ರಾಗ ಒಂದ್ ತಾಳ್ದಾಗ ಒಂದ್ ಈಟಿರೋ ಒಟ್ಟ ಕುಡಿಸ್ತೀವಿ. ಹ್ಞೂ ಕಣ್ಲಕರಿಯ, ಶಾನೆ ಕುಡ್ಸಲ್ಲ, ಒಂದು ಒಳ್ಳೆ ವಸ್ತೆ ಮಾಡೋದು. ಏಯ್ ಬೈನಾಗ ನನ್ನೇ ಕರಿ, ಇಲ್ಲಾಂದ್ರೆ ನಾನು ನೀನೇ ಮಾಡಬಾರ್ದು. ಹೆಂಗೆ ಅಂದ್ರೆ ಬೇವಿನ ಸೆಕೆನ ಒಲೆ ಮ್ಯಾಕೆ ಇಕ್ಬಿಟ್ಟು ಚೆನ್ನಾಗೆ ಅದ್ರಗಳು ರಸ ಎಲ್ಲ ಬಿಟ್ಕೊಂಬಂಗೆ ಚೆನ್ನಾಗಿ ಕುದ್ಸು. ಕುದಿಸ್ಬಿಟ್ಟು ಅದನ್ನ ಒಂದು ಕೊಲ್ ಬೆಲ್ಲ ಹಾಕಂಗಿದ್ರೆ ಹಾಕು, ಚೆನ್ನಾಗಿರ್ತೈತಿ. ಅಷ್ಟೊಂದು ಇಸ ಇರಲ್ಲ, ಇಸ ಮುರಿತೈತಿ. ಅದನ್ನ ಎತಕನ ಒಂದು ಲೋಟದಾಗ ಸೋಸ್ಕೆ. ಸೋಸ್ಕೊಂಬಿಟ್ಟು ಎಲ್ಲಾನು ಒಂದು ಕಬ್ಬಣದ ಕಡ್ಡಿ ಹುಡಿಕೊಂಡು ಒಲೆ ಕಿಕ್ಕಿ ಚೆನ್ನಾಗಿ ಕಾಯ್ತೈತಲ್ಲ, ಅದನ್ನ ಸೋಸಿರತ್ತಿಯಲ್ಲ ಕಷಾಯ, ಅದ್ರಕ್ಕೆ ಎದ್ದಿ ಈ ಹುಡ್ಗ ಕುಡ್ಸು, ಸರಿ ಹೋಗ್ತೈತಿ. ನಾನಿದ್ರೆ ಕರಿ, ಕಾಸು ಕೊಡ್ತೀನಿ. ಇಲ್ಲ ಅಂದ್ರೆ ನೀನೇ ಕಾಸಿ ಕುಡ್ಸು, ಮರಿಬೇಡ. ಆಮೇಲೆ ಜರ ಬಿಟ್ಮಕ್ಕೆ ಬಿಡ್ಲಿ, ನೀನು ಹುಟ್ಟು ಏನದಿ ಅಂತಾಳು. ಹೆಂಗು ಎದ್ದ ಕುಡ್ಸೈತೆ ಬಿಡು, ಬಿಡ್ತವೆ ಅಂತ ಸುಮ್ಮನಾಗ್ಬೇಡ. ಏನೇ ಸಂತಾಯಿ, ಮರಿಬೇಡ, ಮರಿದಂಗೆ ಕಾಸಿ ಕುಡ್ಸು. ಹ್ಞೂ ಕಣ್ಗಂಗಜ್ಜಿ, ಮರಿಯಲ್ಲ ಹೇಳು. ಓ, ನನಗೇನು, ನನ್ನ ಮಗ ಆಸಿಲ್ವೇ, ಮರಿಯಲ್ ಸುಮ್ಕಿರು. ಮರಿದಂಗೆ ಕಾಸು ಕುಡಿಸ್ತೀನಿ. ಹಂಗು ಏನಾನ ನನಗೆ ಕಾಸಕ್ ಬರ್ಲಿಲ್ಲ ಅಂದ್ರೆ ನಿನ್ನೆ ಹುಡಿಕೊಂಡ್ ಬರ್ತೀನಿ. ಪಾಪ ಕರಿಯ, ಮನೆ ಕೇಳಪ್ಪ, ಕಷಾಯ ಕುಡ್ದಿದ್ಯಾ, ಮನಿಕ್ಯಾ. ಇನ್ನೊಂದು ರೊಗ್ಗು ಒದ್ದಿಸ್ತೀನಿ ಬಿಗ್ಗೆಗೆ. ಅಡುಗೆ ಮಾಡ್ತೀನಿ, ಉಂಬಿ ಅಂತೆ ಉಂಡು ಇನ್ನ ಕ್ಷಣ ಮನೆ ಕೇಳ್ರೆ ಜರ ಎಲ್ಲ ಬಿಡ್ತವೆ ಅಲ್ಲೇನ್ ಗಂಗಜ್ಜಿ? ಹ್ಞೂ ಕಣ್ಲಾ ಕರಿಯ, ಇವಾಗ ಮನಿಕ್ಯಾ, ನಿಮ್ಮಮ್ಮ ಹೋಗಿ ರಪ ರಪ ಅಡುಗೆ ಮಾಡ್ತಾಳೆ. ಅಡುಗೆ ಮಾಡಿ ಉಂಬಾಕಿಕ್ತಾಳೆ. ಉಂಡು ಎಲ್ಗೂ ಆಟ ಆಡಕ್ ಹೋಗ್ದಂಗೆ ಮನೆಗೆ ಮನಿಕೆ ಬೆಡ್ಶೀಟ್ ಹೊತ್ಕೊಂಡು, ಅವಾಗ ಜರ ಏಳ್ದ ಕೇಳ್ದ ಬಿಟ್ಟು ಓಡೋಗ್ಬಿಡ್ತವೆ.
ಏ ಸಣ್ಣ ತಾಯಿ, ಏ ನಾಗ, ಏ ಕೊರಿಯ, ಎಲ್ಲ ಇಹೋ ಮಾಡ್ತಿದ್ದೀರಾ? ಅಲ್ಲ, ನಾನು ಊರಿಂದ ಬಂದಿದ್ದೀನಿ, ನಮ್ಮ ಅಜ್ಜಿ ಬಂದವಳಲ್ಲ ಅಂಬದ್ ಯಾರಿಗೂ ಇಲ್ವಲ್ಲ. ಎಲ್ಲ ಒಳಗ್ ಸೇರ್ಕೊಂಡು ಯೋನ್ ಮಾಡ್ತಿದ್ದೀರಾ? ಹಾ, ಕೇಳಿಸ್ತಾ ಐತೆ ನಾನು ಕೂಗದು? ಯಾರನ ಒಬ್ರನ ಅಂಬಕ್ಕಿಲ್ವಲ್ಲ, ಎತ್ತೋದ್ರೆಲ್ಲವ. ಆ ಕಡೆ ಸಣ್ಣ ತಾಯಿ, ನಿಮ್ಮ ಅತ್ತೆ ಬಂದ್ಲೇನೋ? ಅಯ್ಯೋ ಭಗವಂತ. ಹಾ, ಮೊದ್ಲೇ ನಿಮ್ಮ ಅತ್ತೆ ಹಂಗಾಡಾಳು, ಈಗ ಈ ಹುಡುಗ ಬೇರೆ ಜರ ಬಂದಿದೆ. ಈಗ ನೋಡು. ಹಾ, ನಿನ್ನೆ ಬೈಯೋದು ನಿಮ್ಮ ಅತ್ತೆ, ಆ ಹುಡುಗನ್ನೆಲ್ಲ ಸೊರಿಯ ಕುಣಿಯ ಕಳ್ಸವಳೆ, ಗ್ಯಾನ್ಗೆಟ್ಟಳು, ಅದಕ್ಕೆ ಜರ ಬಂದೇವ ಹಂಗೆ ಹಿಂಗೆ ಅಂತ ಸೊರಿಯಾಗಿ ಬೈತಾಳೆ ನಿಮ್ಮ ಅತ್ತೆ. ಅಯ್ಯೋ, ಇರೋ ತಕ ಇದ್ದಿ ಹುಡುಗ ಶಾನಕ್ಕಿಲ್ದಾಗ್ಲೇ ಬರ್ಬೇಕು ನಿಮ್ಮ ಅತ್ತೆ. ಅಯ್ಯೋ ಭಗವಂತ, ಹೆಂಗನ ಮಾಡ್ಕೆ ಈಗ ನಿಮ್ಮ ಅತ್ತೆ ತಗೆ ಬೈಸ್ಕೊಂಬಂದು ಇನ್ನ ಸುರು. ಅಯ್ಯೋ, ಅತ್ ನೋಡು ಗಂಗಜ್ಜಿ, ಇನ್ನೆರಡು ದಿನ ಬಿಟ್ಟು ಬರೋದ್ ಬಿಟ್ಟು ಇವತ್ತೆ ಅಲ್ಲ ಓಡ್ ಬಂದೈತಿ. ಈಗ ಈ ಹುಡುಗ ಶನಕ್ಕಿಲ್ಲ ಅಂದ್ರೆ ನನಗೆ ಶನಕ್ಕಿಲ್ದಂಗೆ ಮಾಡಾಕ್ ಬಿಡುತ್ತೆ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಏ ಕೊರಿಯ, ನಿನಗೆ ತೀರಾ ಶನಕ್ಕಿಲ್ಲ ಅಮ್ಮಂಗೆ ಆಡ್ಬೇಡ ಕಣಪ್ಪ, ನಿನ್ ಕೈ ಮುಗಿತೀನಿ. ನಿಮ್ಮ ಅಜ್ಜಿ ಆಮೇಲೆ ನನ್ನ ಬೈತೈತೆ. ಆಮೇಲೆ ಏನಿಲ್ಲ, ನೀನು ಅಚ್ಚುಕಟ್ಟಾಗ ಹುಡುಗನ್ ನೋಡ್ಕೊಂಡಿಲ್ ಕಣೆ, ಅದಕ್ಕೆ ಶನಕ್ಕಿಲ್ದಂಗೆ ಆಗೈತೆ, ಅಟ್ಲ ಇಟ್ಲ ಅಂತ ಬಾಯಿಗೆ ಬಂದಂಗೆ ಬೈಯುತ್ತೆ. ಕೊರಿಯ ನೋಡಪ್ಪ, ಹೇಳಿದ ಮಾತು ಕೇಳು. ಹಾ, ಸುಳಿ ಆಗ್ತಾ ಇದ್ರು ಅಜ್ಜಿ ಸುಳಿ ಆಗ್ತಾ ಇಲ್ಲ ಅನ್ನು, ಜರ ಬಿಟ್ಟೇವೆ ಅನ್ನು, ಜರ ಇದ್ರು ಆಮೇಲೆ ಏನಿಲ್ಲ, ನನ್ನ ಬೈಯುತ್ತೆ ನಿಮ್ಮ ಅಜ್ಜಿ. ಹಂಗ ಹಾ ಹಂಗೆ ಮಾಡಪ್ಪ ಜಾಣ ಮರಿ ನೀನು. ಅಯ್ಯೋ, ನಮ್ಮ ಅತ್ತೆ ಬರ್ಲಿಲ್ಲ, ನಮ್ಮ ಅತ್ತೆ ಬರ್ಲಿಲ್ಲ ಅಂತಿದ್ದಲ್ಲ, ಈಗ ಎಲ್ಲೋ ಕೇಳಿಸ್ಕೊಂಡೆ ಬಂದೆವಳು ನಿಮ್ಮ ಅತ್ತೆ. ಹಾ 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 ಹಾ, ನಾನು ಹೇಳ್ತಿದ್ದೆ, ನಿಮ್ಮ ಅತ್ತೆ ಬೈಯೋದೇ ಸಾಕು, ನಮ್ಮ ಅತ್ತೆ ಬರ್ಲಿಲ್ಲ ಅಂತೀಯಲ್ಲೇ ಅಂತಾನ. ಈಗ ನೋಡು ಬಂದೆವಳೆ ನಿಮ್ಮ ಅತ್ತೆ. ಈಗ ನೋಡಿದ್ರೆ ನಮ್ಮ ಅತ್ತೆ ಇನ್ನೆರಡು ದಿನ ಬಿಟ್ಟು ಬರೋದ್ ಬಿಟ್ಟು ಈಗಲೇ ಬಂದೈತಿ ಅಂತಿದ್ಯಾ. ಅಯ್ಯೋ, ಒಳ್ಳೆ ತಿಕ್ಲಿ ಸವಾಸ ನಿನ್ ಸವಾಸ. ಅಬ್ಬಾಬಾಬಾಬಾ, ಅಲ್ಲ ನಾನು ಆಗ್ಲಿಂದ ಅರಿಷ್ಕೆ ಅಂತೀನಿ, ಯಾರಾನ ಒಬ್ರನ ಇಲ್ಲಿದ್ದೀವಿ ಹಿಂಗಿದೀವಿ ಇಲ್ಲಿ ಏನೋ ಮಾಡ್ತಿದೀವಿ ಅಟ್ಲ ಇಟ್ಲ ಅಂತ ಇವ ನನಗೆ ಹೇಳ್ತಾರೆ ಕೇಳ್ತಾರೆ ನೋಡು. ನಾನು ಈಸ್ ದಿನ ಮನೆಗಿಲ್ಲದ್ದು ಇವ್ರಿಗೆ ಒಂಥರ ಆನಂದವೋ ಆನಂದ ಆಗ್ಬಿಟ್ಟೈತಿ, ಖುಷಿ ಆಗ್ಬಿಟ್ಟೈತಿ. ಹೆಂಗನ ಕೈ ಕೈ ಅನ್ನೋರಿಲ್ಲ ಮನೆಗೆ, ನಮ್ದೇ ರಾಜ್ಯಭಾರ ಅಂತ ಅನ್ಕೊಂಡವ್ರೆ. ಹಾ, ಅಲ್ಲ ನೋಡಿ, ನಾನು ಈಟೊತ್ತು ಬಡಿಕೆಂತೀನಿ, ಯಾರಾನ ಒಬ್ರನ ಅಂತಾರೆ. ಏ ಸಣ್ಣ ತಾಯಿ, ಸಣ್ಣ ತಾಯಿ, ಯೋನೆ ಮಾಡ್ತಿದ್ಯಾ? ಎಲ್ಲೇ ಬಿದ್ದಿದ್ಯಾ? ಏ ಸಣ್ಣ ತಾಯಿ ಅನ್ನಿ, ಇಲ್ಲಾಂದ್ರೆ ನಿಮ್ಮ ಅತ್ತೆ ಬಾಯಿಗೆ ಬಂದಂಗೆ ಬೈತೈತಿ. ಅನ್ನು, ಅದೇ ಇಲ್ಲಿದ್ದೀನಿ ಅಂತ ಹೇಳು. ಯಾಕತ್ತೆ, ನಾನು ಒಳಗಿದ್ದೀನಿ, ಯಾವಾಗ ಬಂದೆ ಬಾ. ಅಯ್ಯೋ, ನೀನು ಇಲ್ಲಿ ನೀನ್ ಮಾತಾಡಿದ್ದು ಕೇಳಲಿಲ್ಲ ಅತ್ತೆ. ಬಾ ಬಾ, ಒಳಗಿದ್ದೀನಿ, ಕ್ವಾಡೆಗಿದ್ದೀನಿ ಬಾ.
ನಮ್ಮ ಅಜ್ಜಿ ಬಂದೈತೆ. ನನಗೆ ಏನನ್ನ ತಿನ್ನಕ್ ತಂದಿರುತ್ತೆ ಅನ್ಸುತ್ತೆ ನಮ್ಮ ಅಜ್ಜಿ.
ಈಗ ತಂದಿರುತ್ತೆ ತಿಂಬಿಂತೆ ಸುಮ್ಮನೆ, ಆಮೇಲೆ ನನ್ ಬೈಯುತ್ತೆ ನಿಮ್ಮ ಅಜ್ಜಿ. ಏ ಕೊರಿಯ, ನೀನು ಯೋಟ್ ಹೇಳಿರು ಕೇಳಲ್ಲ ಕಣಲ್ಲ ಕೊರಿಯ, ಸುಮ್ಮನೆ ಕೇಳಪ್ಪ, ನಿನ್ ಕೈ ಮುಗಿತೀನಿ. ಆಮೇಲೆ ಎದ್ದು ತಿಂಬಿ ತಿನ್ನೇನು, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಹುಡುಗರು ತಿಂಬಕ್ಕೆ, ಯೋನೆ ತಂದಿರು ನೀನೇ ತಿಂಬೋದು, ಸುಮ್ಮನೆ ಕೇಳಲ್ಲ ಕೊರಿಯ. ಸರಿ ಸರಿ ಸಂತಯಿ, ನಾನು ಇನ್ನು ಹೋಗ್ತೀನಮ್ಮ, ನಿಮ್ಮ ಅತ್ತೆ ಬೇರೆ ಬಂದೇಳೆ, ಇನ್ನ ಕಾಯಿ ಕಾಯ ಕಾಯ ಅಂತಿರ್ತಾಳ ಆ ಅಮ್ಮ.
ಈಗ ನಾನು ನೋಡಿದ್ರೆ ಈಟೊತ್ತು ಇಲ್ಲಿ ಅದು ಅಲ್ದಲೆ ಎದ್ದಾಚಿಗೆ ಬಂದವಳು ನಿಮ್ಮ ಅತ್ತೆ. ಅಲ್ಲ, ಈಟೊತ್ತಾದ್ರೆ ಇವಳು ಒಲೆ ಹೆಚ್ಚಿಲ್ಲ, ಈ ಗಂಗಿ ಕೈಲೆ ಲಾ ಹೊಡ್ಕೊಂಡ್ ಕುಂತಿದ್ಲೇನ ಅಂತ ತಿರ್ಗಾ ನಿನ್ನೂ ಬೈತಾಳೆ, ನನ್ನ ಬೈತಾಳೆ. ಸರಿ ಸರಿ, ನಾನು ಹೋಗ್ತೀನಿ, ನೀನು ಎದ್ದು ಹುಡ್ಗನ್ ಮನಗೊಸಿ ನಾ ಎದ್ದು ಅಡುಗೆ ಮಾಡೋಗ್ ರಪರಪನ. ಅಲ್ಲಿ ಹೊಟ್ಟೊತ್ತಾಯ್ತು, ನಿಮ್ಮ ಅತ್ತೆ ಬೇರೆ ಬಂದೇವಳು, ಊರಿಂದ ಬಂದೇವಳೆ, ಹೊಸ್ಕೊಂಡ್ ಬಂದಿರ್ತಾಳೆ, ತಿರ್ಗಾ ಅದಕ್ಕೂ ಎಗರಾಡ್ಬಿಡ್ತಾಳೆ. ಎದ್ದೋಗು ಎದ್ದೋಗ್ರಪ್ಪನ. ಏ ಕೊರಿಯ, ನಿನ್ನ ಮನೆ ಕೇಳಪ್ಪ, ಸುಮ್ಮನೆ ರಗ್ಗೊತ್ಕೆ ಮನೆಗೆ ನಿಮ್ಮ ಅಮ್ಮ ಅಡುಗೆ ಮಾಡಲಿ, ತಿರ್ಗಿ ನಿಮ್ಮ ಅಜ್ಜಿ ಬೈತೈತಿ. ಏಯ್, ನಾನು ಹೋಗ್ತೀನಿ ಕಣೆ ಸಂತ, ಬೈಕೆ ಬೇಡ. ಹೆಂಗು ನಿಮ್ಮ ಅತ್ತೆ ಬಂದೇವಳೆ, ಬೈನ ಕಷಾಯ ಅವಳಿಗೆ ಏಳು ಕಾಸು ಕೊಡ್ತಾಳೆ. ಹ್ಞೂ, ಹೋಗ್ ಗಂಗಜ್ಜಿ. ತಿರ್ಗಾ ನಿಂಗೆ ನೋಡಿರೆ ಎದ್ದೇಳವತ್ತಿಗೆ ಬಂದು ಇವಳ ಕೈಲೇ ಲಾವಾಡ್ಕೊಂಡು ಇವಳು ಅಡುಗೆ ಮಾಡಿಲ್ಲ ಅಂತಂತೀರ್ ನಿನ್ನೂ ಬೈಯುತ್ತೆ, ನನ್ನ ಬೈಯುತ್ತೆ. ನಾನೇ ಹುಡ್ಗನ್ ಮನೆಗೂ ಸಿಹಿ ಆತದನ ಒಂದಿಟ ಇಟ್ಟ ಸ್ವಲ್ಪ ಬೇಯಿಸ್ತೀನಿ. ಹೋಗು ಹೋಗು, ತಿರ್ ನೋಡು, ಬೈಸ್ಕೆ ಬೇಡ, ಹೋಗು ಗಂಗಾಜಿ ನಿಧಾನಕ್ಕೆ. ಪಾಪ ಕೊರಿಯ, ಮನೆ ಕೇಳಪ್ಪ, ನಿಮ್ಮ ಅಜ್ಜಿ ಬಂದೈತಿ, ಯಾತದನ ಒಂದಿಟ್ಟು ಅಡುಗೆ ಮಾಡ್ತೀನಿ, ಬೈಕಿ ಬೇಡ. ಒಮ್ಮೈ ಬಿಟ್ಟೋತು ಅಂತ ಮನೆಗೆ ಹೆಂಗ ಇನ್ನೊಂದು ಬೆಡ್ಶೀಟ್ ಒತ್ತಿಸ್ತೀನಿ, ಸುಮ್ಮನೆ ಕೇಳಪ್ಪ.
ಹ್ಞೂ ಅಮ್ಮ, ಇನ್ನೊಂದ ಬೆಡ್ಶೀಟ್ ಒತ್ಸಿ ಹೋಗಿ ಅಡ್ಗೆ ಮಾಡೋ. ಅಜ್ಜಿ ಯಾಕೆ ಬೈಸ್ಕೊಂತೀಯ, ನಾನು ಮನೆಗೆ ಅಂತೀನಿ.
ಪಾಪ ಕೋರಿಯ, ದಿಮ್ಮಂದ ಬೆಡ್ಶೀಟ್ ಒತ್ಸಿದ್ದೀನಿ, ಸುಮ್ಮನೆ ನಾನು ಅಡುಗೆ ಮಾಡ್ತೀನಿ. ಹಾಂ, ನೋಡು ಬೇಡ. ಹಾಂ, ನಿಮ್ಮ ಅಜ್ಜಿ ಒಳಗೆ ಬಂದು ಯಾಕೋ ಪಾಪ ಚೆನ್ನಾಗಿಲ್ವ ಅಂದೆ. ಇಲ್ಲ, ಚೆನ್ನಾಗಿದ್ದೀನಿ ಇನ್ನು ಹೆಂಗ. ಸರಿ ಸರಿ, ನಾನು ಹೋಗಿ ಅಡುಗೆ ಮಾಡ್ತೀನಿ, ಸುಮ್ಮನೆಗೆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡು. ನಿದ್ದೆ ಮಾಡಿದ್ರೆ ಜ್ವರ ಎಲ್ಲ ಬಿಟ್ಟು ಹೋಗ್ತವೆ ಹೆಂಗ.
ಹ್ಞೂ ಸರಿ ಅಮ್ಮ, ನಾನು ಮನೆಗೆ ಅಂತೀನಿ, ಹೋಗು ನೀನು ಅಡ್ಗೆ ಮಾಡು.
ಸರಿ ಫ್ರೆಂಡ್ಸ್, ನಾನು ಹೋಗಿ ಅಡುಗೆ ಮಾಡ್ತೀನಿ. ನಿನ್ನ ಮತ್ತೆ ಊರಿಂದ ಬಂದೈತೆ, ಆಮೇಲೆ ಸರಿಯಾಗಿ ಬೈದ್ಬಿಡ್ತೈತೆ, ಇವಳು ಈಟೊತ್ತಾದರೂ ಅಡುಗೆ ಮಾಡಿಲ್ಲ ಅಂತಾನೆ. ಸರಿ ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಸಾಯಂಕಾಲಕ್ಕೆ ನಮ್ಮ ಅತ್ತೆ ಕೈಲಿ ಕಷಾಯ ಮಾಡಿಸ್ಕೊಂಡು ನಮ್ಮ ಹುಡುಗ ಕುಡಿಸ್ತೀನಲ್ಲ, ಆ ವಿಡಿಯೋನ ಮಾಡಾಕ್ತೀನಿ. ಆ ವಿಡಿಯೋ ನೀವು ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.